I'm on my last straw. I'm broken and I'm woken up. I'm done feeding your lies. I've had enough. I can't run your place in this faulty game. No. And all the words you speak mean nothing more to me. 'Cause that's
Hi, hello, ನಮಸ್ಕಾರ Ansar Harekala ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಮ್ಮ YouTube ಚಾನಲ್ ಮುಖಾಂತರ. ನಾವೀಗ ಬಂದಿರೋದು ಅನ್ವರ್ ಮಾಲೀಕತ್ವದ ಬೈಕ್ ಗ್ಯಾರೇಜ್ಗೆ. ಇಲ್ಲಿ ಇವರು ತುಂಬ ಬೈಕ್ ರಿಪೇರಿಯಲ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ ಹೊಂದಿರುವಂತ ಒಬ್ಬ ಕಲೆಗಾರ. ಇವರು ಎಲ್ಲಾ ತರಹದ ಬೈಕ್ ರಿಪೇರಿಗಳು ಇಲ್ಲಿ ಮಾಡಿಕೊಡ್ತಾರೆ ಇವರು. ಬನ್ನಿ ವೀಕ್ಷಕ.
I'm done, I'm gone, so don't run from the truth. You're lost, now I know you play me just like a flute. I still can't believe you had me on a leash, cutting all my teeth with all the lies you breathe.
ಇದು ಆರ್ ಒನ್ ಫೈವ್ ಟೈರು ನಿಮಗೆ ಮಾರ್ಕೆಟ್ ಅಲ್ಲಿ ನಾಲ್ಕೂವರೆ ಸಾವಿರ, ಐದು ಸಾವಿರ ರೂಪಾಯಿ ಇದೆ. ಇಲ್ಲಿ ಬಂದ್ರೆ ಓನ್ಲಿ ಮೂರ್ ಸಾವಿರ ರೂಪಾಯಿಗೆ ಇವರು ಹಾಕಿ. ಬನ್ನಿ ವೀಕ್ಷಕರೇ, ನಾವು ಇವಾಗ ಈ ಅಂಗಡಿಯ ಮಾಲೀಕರನ್ನೇ ಕೇಳೋಣ, ಇದು ಇವರ ಹತ್ರ ಮಾಹಿತಿ ತಿಳ್ಕೊಳ್ಳೋಣ, ಇವರ ಯಾವ ತರ ಸರ್ವಿಸ್ ಇಲ್ಲಿ ಕಸ್ಟಮರಿಗೆ ಕೊಡ್ತಾರೆ. ಮೊದಲನಾಗಿ ನೀವು ಕಸ್ಟಮರ್ಗೆ ಯಾವ ತರದ ಕ- ನೀವು ಸರ್ವಿಸ್ ಅನ್ನ ನೀವು ಕೊಡ್ತೀರಿ?
ನಮ್ಮಲ್ಲಿ ಬೈಕ್ ಹಾಗೂ ಸ್ಕೂಟರ್ Repairing ಇದೆ. ಅದೇ ರೀತಿ ನಮಗೆ ಬ್ಯಾಟ್ರಿ, ಇಂಜಿನ್ ಕೆಲಸ, ಬೈಕ್ ಹಾಗೂ ಆಕ್ಟಿವಾ, ಅದೇ ರೀತಿ ಸ್ಕೂಟರ್ಗಳು ಮತ್ತೆ ಎಲ್ಲ ತರಹದ ಟೂ ವೀಲರ್ ಎಲ್ಲ ಕೆಲಸ ನಾವು ಮಾಡ್ತೇವೆ. ಅದೇ ರೀತಿ ನಮಗೆ ಇಂಜಿನ್ ಕೆಲಸವು ನಾವು ಟೈರ್ ಪಂಚರ್, ಟೈರ್ ಹಾಕ್ತೇವೆ. Spare parts ಎಲ್ಲ ಉಂಟು ನಮ್ಮ ಹತ್ರ, ಇಂಜಿನ್ ಆಯಿಲ್.
ನಿಮ್ಮ ಹತ್ರ ಯಾವ ತರದ ಇಂಜಿನ್ ಆಯಿಲ್ಗಳೆಲ್ಲ ಸಿಗುತ್ತೆ?
ನಮ್ಮ ಹತ್ರ ಎಲ್ಲಾ ತರದ ಆಯಿಲ್ ಉಂಟು. ಇದು ಶೆಲ್ ಆಯಿಲ್ ಉಂಟು, ಇದೇ ತರ ಸರ್ವೋ ಆಯಿಲ್ ಉಂಟು, ಅದೇ ತರ ನಮ್ಮ ಹತ್ರ ಆಮ್ರಾನ್ ಆಯಿಲ್ ಉಂಟು.
ತರ ತರದ ಆಯಿಲ್ ಉಂಟು, ಎಲ್ಲಾ ತರದ ಆಯಿಲ್ ನಮ್ಮ ಹತ್ರ ಸಿಗ್ತದೆ.
ಪ್ರಿಯ ವೀಕ್ಷಕರು, ನೀವು ನೋಡ್ತಾ ಇರ್ಬೋದು, ಇವರ ಹತ್ರ ಎಲ್ಲಾ ತರದ ಇಂಜಿನ್ ಆಯಿಲ್ಗಳು ಲಭ್ಯ, ವೆಲ್ ಅತಿ ಕಡಿಮೆ ಪ್ರೈಸ್ ಅಲ್ಲಿ ಇವರ ಹತ್ರ.
ಅದೇ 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 ತರ ಎಲ್ಲಾ ತರದ ವೆರೈಟಿ ವೆರೈಟಿ ಲೈನರ್ ಎಲ್ಲಾ ಐಟಮ್ ನಮ್ಮ ಹತ್ರ ಉಂಟು.
ಮತ್ತೆ ಆ, ನೋಡಿ ವೀಕ್ಷಕ, ಇವರ ಹತ್ರ ಎಲ್ಲಾ ತರದ ಲೈನರ್ಗಳು, ಮತ್ತೆ Spare parts ಗಳು, ಮತ್ತೆ ಬ್ಯಾಟ್ರಿಗಳು ಬ್ಯಾಟ್ರಿಗಳು ಮತ್ತೆ ಚೈನ್ ಸಾಕೆಟ್, ಮತ್ತೆ ಟೈರ್ಸ್ ಎಲ್ಲ ಇವರ ಹತ್ರ ಎಲ್ಲ ನೀವು ನೋಡ್ತಾ ಇರ್ಬೋದು.
ಬ್ಯಾಟ್ರಿ ಎಲ್ಲಾ ತರ ಚೈನ್ ಸಾಕೆಟ್ ಎಲ್ಲಾ ತರ ಎಲ್ಲಾ ತರದ ಪಾರ್ಟ್ಸ್ ಐಟಮ್ ನಮ್ಮ ಹತ್ರ ಉಂಟು.
ಪ್ರಿಯ ವೀಕ್ಷಕರೇ, ನಮ್ಮ ಕೈಯಲ್ಲಿ ನೋಡ್ತಾ ಇರ್ಬೋದು ಎಲ್ಲಾ ತರದ. ನೋಡಿ, ಇದೆಲ್ಲ ಅತಿ ಕಡಿಮೆ ಪ್ರೈಸ್. ಹಾರ್ನ್ ಮತ್ತೆ ಎಲ್ ಇ ಡಿ ಬಲ್ಬುಗಳು, ಮತ್ತೆ ಎಲ್ಲಾ ತರದ ಬ್ರೇಕ್ ಬ್ರೇಕ್ಗಳು, ಗ್ರಿಪ್ಗಳು, ಮತ್ತೆ ಕೇಬಲ್ಗಳು, ಚೈನ್ ಸಾಕೆಟ್ಗಳು, ಮತ್ತೆ ಅವ್ರ ಹತ್ರ ಎಲ್ಲಾ ತರದ್ದು ಇದೆ.
ಎಲ್ಲಾ ತರದ ಡಿಸ್ಕ್ ಲಿವರ್ ಡಿಸ್ಕ್ ಲಿವರ್ ಅದು ಲಿವರ್ ಬ್ರೇಕ್ ಲಿವರ್ ಎಲ್ಲ ಉಂಟು. ಸಾಕೆಟ್, ಕೀ ಸೆಟ್ ಎಲ್ಲಾ ತರದ ನಮ್ಮ ಹತ್ರ ಇಲ್ಲಿ ಸಿಗುತ್ತದೆ.
ಪ್ರಿಯ ವೀಕ್ಷಕ, ನೀವು ನೋಡ್ತಾ ಇರ್ಬೋದು ಇಲ್ಲಿ ನಾನು ಇಲ್ಲಿ ಇವರ ಹತ್ರ. ಮತ್ತೆ ಟೈರ್ಸ್ ನೋಡಿ ಇಲ್ಲಿ, ಇವರ ಹತ್ರ ಬೈಕ್ ಟೈರು, ಮತ್ತೆ ಆ, ನೋಡಿ ಕೇಬಲ್.
ಎಲ್ಲಾ ತರದ ಕೇಬಲ್ ತರ.
ಇವರ ಕೆಲಸದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಕೆಲಸದ ಬಗ್ಗೆ ಉತ್ತಮ ಅಭಿಪ್ರಾಯ ಏನಂದ್ರೆ, ಇವರು ಅನ್ವರ್ ಅಂತ, ಅನ್ವರ್ ಆಸಿಫ್ ಅವರು ಇಬ್ರು ಅಣ್ಣ ತಮ್ಮಂದಿರು. ವರ್ಕ್ಶಾಪ್ ಇದು ಟೂ ವೀಲರ್. ಯಾವಾಗಲೂ ಬಂದ್ರೆ ಇವರು ಉತ್ತಮ ಸೇವೆ ಮಾಡ್ತಾರೆ ಎಲ್ಲ. ಮತ್ತೆ ಯಾವಾಗಲೂ ಎಷ್ಟು ಗಂಟೆಗೆ ರಾತ್ರಿ ಕರೆದ್ರು ಅವರ ಏನು ಕೆಲಸ ಬಿಟ್ಟು ಅವರು ಏನಾದ್ರು ಅಲ್ಲಿ ಹೋಗಿ ಆ ಪಾಯಿಂಟಿಗೆ ಹೋಗಿ ಅವರು ಫೋನ್ ಮಾಡಿ ಕರೆದ್ರೆ ಹೋಗಿ ಉತ್ತಮ ಸೇವೆ ಮಾಡಿ ಅವರು ಎಷ್ಟು ಹಗಲು ರಾತ್ರಿ ಆದ್ರೂ ಅವರು ಬರ್ತಾರೆ. ಉತ್ತಮ ಸೇವೆ ಅವರು.
ಒಳ್ಳೆ ಫಿಟ್ಟಿಂಗ್ ಎಲ್ಲ ಮಾಡ್ತಾರೆ. ಮತ್ತೆ ಕರೆಯುವ ಟೈಮಿಗೆ ಅವರು ರಪಕ್ಕಂತ ಬರ್ತಾರೆ.
ಈ ವರ್ಕ್ಶಾಪ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅವರು ಒಳ್ಳೆಯ ಅಭಿಪ್ರಾಯ ಕೊಟ್ಟು ಕೊಡ್ತಾರೆ. ಬೈಕ್ ರಿಪೇರಿಯನ್ನು ಸರಿ ಮಾಡಿ ಕೊಡ್ತಾರೆ. ರಾತ್ರಿ ಆದರೂ ಫೋನ್ ಮಾಡಿದರೆ ಅವರು ಒಂದೇ ಕಾಲಿಗೆ ಫೋನ್ ತೆಗೆದು ರಿಪೇರಿ.
ವೀಕ್ಷಕರೇ, ನೋಡಿದಿರಲ್ಲ ಎಲ್ಲ ಇವರದ ಸರ್ವಿಸ್ ಎಲ್ಲಾ ತರದ ನೀವು ನೋಡಿದಿರಾ. ಇವರಿಗೆ ಬನ್ನಿ, ಎಲ್ಲ ನಿಮ್ದು ಏನು ಕೆಲಸ ಇದ್ರೆ ಇಲ್ಲಿ ಬಂದು ಮಾಡಿ. ಇನ್ನು ಹಂಗೆ ನಮ್ಮ ಯೂಟ್ಯೂಬ್ ಚಾನಲ್ ನ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ ನೆಕ್ಸ್ಟ್ ವಿಡಿಯೋಗಾಗಿ ಕಾಯ್ತಾ ಇರಿ. ಇನ್ನು ಬರ್ತೀವಿ ನಿಮ್ಗೆ ನೆಕ್ಸ್ಟ್ ಒಳ್ಳೆ ಒಂದು ಆ, ಒಂದು ಉತ್ತಮ ವಿಡಿಯೋ ತಗೊಂಡು. ನೀವು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್.